ಬಾಸ್ ಇವತ್ತು ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ? ಅವರೆಲ್ಲೋ ಡೆಲ್ಲಿಗೆ ಹೋಗ್ಬೇಕು ಅಂತಿದ್ರಲ್ಲ, ಇವತ್ತೇ ಅನ್ಸುತ್ತೆ. ಇವತ್ತಲ್ಲ, ಆ, ನಾಳೆ ಹೋಗ್ಬೇಕು ಅನ್ಸುತ್ತೆ. ನಾಳೆ ಫ್ಲೈಟ್ ಇರೋದು ಅವ್ರಿಗೆ. ಇವತ್ತು ಅವ್ರ ಮದುವೆ ಆಗೋ ಹುಡುಗಿನ ಕರ್ಕೊಂಡು ಬಂದು ಆಫೀಸಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ಟು ಕೆಲಸ ಎಲ್ಲ ಹೇಳ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ, ಮೋಸ್ಟ್ಲಿ ಇವತ್ತು ಲೇಟಾಗಿ ಬರ್ಬೋದು ಅವ್ರು ಕರ್ಕೊಂಡು ಅನ್ಸುತ್ತೆ.
ಹೌದೌದು, ಇರ್ಬೋದು. ಹ್ಮ್, ಸರಿ ಆಯಿತು, ನಮ್ಮ ಕೆಲಸ ನಾವು ಮಾಡ್ತಾರಣ, ಬಂದರೆ ಬರಲಿ, ಇನ್ನೇನು ಮಾಡೋದಲ್ವಾ?
ಅದೇ ಯಾವ ಬಾಸ್ ಬಂದ್ರೆ ಏನು, ನಮ್ಮ ಕೆಲಸ ನಾವು ಮಾಡಲೇಬೇಕು ತಾನೇ. ಬಾ, ತಲೆ ಕೆಡ್ಸ್ಕೊಬೇಡಿ. ಸರಿ ಆಯ್ತು, ಬನ್ನಿ ಎಲ್ಲರೂ ಕೆಲಸ ಶುರು ಮಾಡೋಣ. ಬಾಸ್ ಬಂದೇ ಬರ್ತಾರೆ. ಏನು ಎಲ್ಲರೂ ಬೆಳ್ ಬೆಳಗ್ಗೆ ನಿಂತ್ಕೊಂಡೇನು ಮೀಟಿಂಗ್ ಮಾಡ್ತಾ ಇದ್ದೀರಾ ಇಲ್ಲಿ? ಏಯ್, ನಿನ್ಗೇನು ಕೆಲಸ ಇಲ್ಲಿ? ನೀನು ಯಾಕೆ ಬಂದಿದೀಯ ಅಲ್ಲಿ?
ಏಯ್ ಅಶ್ವಿನಿ, ಏನಕ್ಕೆ ಬಂದಿದೆ ಇಲ್ಲಿ? ಇಲ್ಲೇನಕ್ಕೆ ಬಂದಿದ್ಯಾ ನೀನು? ನೀನು ಜೈಲಲ್ಲಿ ಇರ್ಬೇಕಾದ್ರೆ ತಾನೆ, ಇಲ್ಲಿ ಹೆಂಗೆ ಬಂದೆ ನೀನು?
ಜೈಲಲ್ಲಿ ಇರಬೇಕು ಆದವಳು ಅಂತ ನೀನು ಅನ್ಕೊಂಡಿದ್ಯಾ ಅಷ್ಟೇ, ಆದರೆ ಅದು ಸಾಧ್ಯನೇ ಇಲ್ಲ. ನನ್ನನ್ನು ಜೈಲ್ಗೆ ಹಾಕಿ ನೀವೆಲ್ಲ ಸಂತೋಷವಾಗಿ ಹ್ಯಾಪಿಯಾಗಿ ನೆಮ್ಮದಿಯಾಗಿರ್ಬೋದು ಅಂತ ಅನ್ಕೊಂಡ್ಯಾ? ಅದಕ್ಕೆಲ್ಲ ಈ ಅಶ್ವಿನಿ ಅವಕಾಶ ಮಾಡಿಕೊಡೋದೇ ಇಲ್ಲ. ನಾ ಪೊಲೀಸ್ನವ್ರು ಬಂದು ನಾನು ಹೇಳ್ಕೊಂಡು ಹೋದ್ರಲ್ಲ ಅವತ್ತು, ಮಾರನೇ ಬೆಳಿಗ್ಗೆನೆ ಬೇಲ್ ತಗೊಂಡು ಆಚೆಗೆ ಬಂದೆ. ಅಷ್ಟು ಪವರ್ ಇದೆ ಕಣೋ ನನಗೆ.
ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಿನಗೆ. ಪವರ್ ಅಂತೆ ಪವರ್, ನೀನು ಕಿತ್ತೋ ಪವರ್ಗೆ ಅಷ್ಟು ಬೆಂಕಿ ಹಾಕ. ಇಲ್ಲಿ ಏನಕ್ಕೆ ಬಂದೆ ಆಫೀಸ್ಗೆ? ಏನಕ್ಕೆ ಬಂದಿದ್ಯಾ ಇಲ್ಲಿ ನೀನು?
ಅಶ್ವಿನಿ, ಅವ ಸೆಕ್ಯೂರಿಟಿಗೆಲ್ಲ ಆಚೆ ತಳಿಸಿದ್ದೀನಿ. ಇವತ್ತೇನಕ್ಕೆ ಬಂದಿದ್ಯಾ ಆಫೀಸ್ ಹತ್ರ? ಹಿಂಗೆಲ್ಲ ದನ ಥರ ನುಗ್ಬಾರ್ದು ಅಂತ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ನೋಡು, ನಮ್ಮ ಬಾಸ್ ಬರೋ ಟೈಮ್ ಆಯಿತು, ಮರ್ಯಾದೆಯಿಂದ ಆಚೆ ಹೋಗು. ಇಲ್ಲ ಅಂದರೆ ಸೆಕ್ಯೂರಿಟಿಗೆ ಹೇಳಿ ಕತ್ತಿಡ್ದು ಆಚೆ ತಳಿಸ್ತೀನಿ, ಅರ್ಥ ಆಯ್ತಾ? ಅಯ್ಯೋ, ಏನೇ ದೆವ್ವ ಗಿವ್ವ ಮೆಟ್ಕೊಂಡಿದ್ಯಾ ನಿನಗೆ? ಏನಕ್ಕೆ ನಗಾಡ್ತಿದ್ಯಾ? ಏನಕ್ಕೆ ನಗಾಡ್ತಿದ್ಯಾ? ನೋಡು, ಮರ್ಯಾದೆಯಿಂದ ಆಚೆ ಹೋದ್ರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಇರೋದಿಲ್ಲ ನಿನಗೆ. ಬೇಲ್ ತಗೊಂಡು ಆಚೆಗೆ ಬಂದ್ಬಿಟ್ಟಿದ್ಯಾ ಅಂತ ಮೆರಿತಾ ಇದೆಯಾ? ನೀನು ಮತ್ತೆ ಜೈಲಿಗೆ ಕಳಿಸ್ತೀನಿ ಕಣೆ, ಜೈಲಿಗೆ ಕಳಿಸ್ತೀನಿ. ನೀನು ಏನು ಮಾಡ್ತೀನಿ ನೋಡ್ತಾ ಇರು, ಹೋಗಿ ಆಚೆ. ಏಯ್ ಮುಚ್ಚೆ ಬಾಯಿ. ಏನೇ ಏನು ಬಾರಿ ಹರ್ಕೋತಿದ್ಯಾ? ಏಯ್ ನೇತ್ರ, ನಿನ್ನನ್ನು ನಿನ್ನ ಗಂಡನ್ನ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತ ನಾನು ಇಲ್ಲಿ ಬಂದಿರೋದು. ನೀನು ಸುಮ್ಮನೆ ಬಂದಿದ್ದೀನಿ ಅನ್ಕೊಂಡಿದ್ಯಾ? ನಾನು ಯಾರು ಅಂತ ಗೊತ್ತಾದರೆ ನೀವೆಲ್ಲ ಇಲ್ಲೇ ನಿಂತ ಜಾಗದಲ್ಲಿ ನಡ್ಗು ಹೋಗ್ಬಿಡ್ತೀರಾ. ಹೌದಾ, ನಡ್ತಾ ಇದೀವಿ ಗಡ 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 ಅಂತ. ಏಯ್ ಹೋಗೆ ಸುಮ್ಮನೆ ಆಚೆಗೆ ಬಂದ್ಬಿಟ್ಲಿ ಇಲ್ಲಿ. ಯಾರು ನೆಮ್ಮದಿಗಿರೋದೇ ಇಷ್ಟ ಇಲ್ವಾ ನಿನಗೆ? ಅಲ್ಲ ಕಣೆ, ಅವ್ರ ಪಾಡ್ಗವ್ರು ನೆಮ್ಮದಿಯಾಗಿದ್ದಾರೆ. ಇದು ಯಾಕೆ ಹಿಂಗೆ ಬಂದು ಬಂದು ಹಿಂಸೆ ಕೊಟ್ಟು ಎಲ್ಲರಿಗೂ? ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಹೋಗು ಹೋಗು, ಮಾಡೋಕ್ಕೇನಾದ್ರೂ ಕೆಲಸ ಇದ್ರೆ ನೋಡ್ಕೊ ಹೋಗು. ನಮಗೂ ತುಂಬ ಕೆಲಸ ಇದೆ, ಮಾತಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ನಮ್ಮ ಬಾಸ್ ಬಂದರೆ ಅಷ್ಟೇ. ನಿಮ್ಗೆ ಯಾರಿಗೂ ಅರ್ಥನೇ ಆಗ್ತಿಲ್ಲ ಬಿಡಿ. ಈಗ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ನಂಗೆ ಒಂದೇ ದಾರಿ ಇರೋದು. ಒಂದು ನಿಮಿಷ ರೀ ರೀ.
ಹಾಯ್ ಬೇಬಿ, ಎಲ್ಲರಿಗೂ ಇಂಟ್ರಡ್ಯೂಸ್ ಮಾಡ್ಕೊಂಡ್ಯಾ?
ನೋ ಬೇಬಿ, ನಾನು ಇವ್ರಿಗೆ ಯಾರಿಗೂ ನಾನು ಯಾರು ಅಂತ ಅರ್ಥನೇ ಆಗ್ತಿಲ್ಲ. ಆ, ನೀವೇ ಇಂಟ್ರಡ್ಯೂಸ್ ಮಾಡಿಬಿಡಿ.
ಓಕೆ ಓಕೆ ಬಾ. ನೋಡಿ, ನಿಮಗೆಲ್ಲ ಇವತ್ತು ಒಂದು ಅನೌನ್ಸ್ಮೆಂಟ್ ಇದೆ. ನಾನು ಹೇಳ್ತಿದ್ನಲ್ಲ ನನ್ನ ಮದುವೆ ಆಗೋ ಹುಡುಗಿ ಅಂತ, ಇವರೇ. ಹೆಸರು ಅಶ್ವಿನಿ ಅಂತ. ಇನ್ಮೇಲೆ ಈ ಕಂಪ್ನಿನ ಇವಳೇ ನೋಡ್ಕೋತಾಳೆ. ನಾಳೆ ನನ್ನ ಫ್ಲೈಟ್ ಇದೆ ಡೆಲ್ಲಿಗೆ, ನಾನು ನಾಳೆ ಬೆಳಗ್ಗೆನೇ ಹೊರಡಬೇಕು. ಅದಕ್ಕೆ ಇವತ್ತೇ ಕರ್ಕೊಂಡು ಬಂದು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಆಫೀಸ್ ವರ್ಕು ನಾನು ಸ್ವಲ್ಪ ಹೇಳ್ಕೊಟ್ಟು ಹೋಗಿರ್ತೀನಿ ಏನೇನು ಪೆಂಡಿಂಗ್ ಇದೆ ಅಂತ. ಮಿಕ್ಕಿದೆಲ್ಲ ನೀವು ನೋಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. ಓಕೆ?
ಏನು ಹೇಳ್ತಾ ಇದ್ದೀರಾ ಸರ್? ಇವರು ನೀವು ಮದುವೆ ಆಗೋ ಹುಡುಗಿನ?
ಹೌದು ನೇತ್ರ, ಇವಳೇ. ಓ, ಚಿಕ್ಕ ಹುಡುಗಿ ಅಂತ ಯೋಚನೆ ಮಾಡ್ತಿದ್ಯಾ? ಏನು ಮಾಡೋಕ್ಕಾಗುತ್ತೆ ಹೇಳು? ನನಗೂ ಈ ವಯಸ್ಸಲ್ಲಿ ಮದುವೆ ಆಗಬೇಕು ಅಂತ ಏನೂ ಇರಲಿಲ್ಲ. ಬಟ್ ಇವ್ರನ್ನ ನೋಡಿದ್ಮೇಲೆ ಮದುವೆ ಆಗಬೇಕು ಅಂತ ಆಸೆ ಆಯಿತು. ಅವರು ನನ್ನ ಒಪ್ಕೊಂಡಿದ್ದಾರೆ, ಇಬ್ಬರು ಒಪ್ಕೊಂಡೇ ಮದುವೆ ಆಗ್ತಿದ್ದೀವಿ. ಸರಿ ಹಾಗಾದ್ರೆ ನಿಮ್ಮ ಕೆಲಸ ಅದೇನು ನೋಡ್ಕೊಳ್ಳಿ, ನಾನು ಇವಳನ್ನ ಚೇಂಬರ್ ಕರ್ಕೊಂಡು ಹೋಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಕ್ಯಾರಿ ಆನ್. ಅಶ್ವಿನಿ ಬನ್ನಿ, ಬಾ ಹೋಗೋಣ.
ಸರಿ, ನೀವು ಹೋಗ್ತಾರಿ, ಬಂದೆ. <laughs> ಏನಾಯಿತು, ಎಲ್ಲರೂ ಶಾಕ್ ಆಗಿಬಿಟ್ಟಿದ್ದೀರಾ ಹೆಂಗೆ? ಇವಾಗ ಗೊತ್ತಾಯ್ತಾ ನಾನು ಯಾರು ಅಂತ? ನನ್ನನ್ನು ಸೆಕ್ಯೂರಿಟಿ ಕರೆದು ಕತ್ತಿಡ್ದು ಆಚೆ ತಳ್ಳಿಸ್ತೀಯಾ? ಏಯ್ ಭವ್ಯ, ಥೂ ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ, ನಾಚಿಕೆ ಆಗಲ್ವೇನೆ? ಅಲ್ವೇ ನಮ್ಗೆ ಹಿಂಸೆ ಕೊಡಬೇಕು ಅಂತ ಆ ವಯಸ್ಸಾದ ಮುದ್ಕನ್ ಮದುವೆ ಆಗ್ತಿದ್ಯಾ? ಥೂ, ದುಡ್ಡುಗೋಸ್ಕರ ಬೇರೆಯವ್ರ ಮನೆ ಹಾಳು ಮಾಡೋಕ್ಕೆ ಅಂತಾನೆ ನಿಂತುಬಿಟ್ಟಿದ್ಯಾ ಅಂತ ಅನ್ಸುತ್ತೆ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಎಲ್ಲ ಬಿಟ್ಟು ನಿಂತ್ಬಿಟ್ಟಿದ್ಯಾ. ಏಯ್ ನೇತ್ರ, ಹಲ್ಲು ಬಿಗಿ ಹಿಡ್ದು ಮಾತಾಡು. ಇವಾಗ ನಾನು ಬರೀ ಅಶ್ವಿನಿ ಅಲ್ಲ, ನಿಮ್ಮ ಬಾಸ್ ಅಶ್ವಿನಿ. ಜಾಸ್ತಿ ಮಾತಾಡಿದ್ರೆ ಕೆಲಸದಿಂದ ತೆಗೆದು ಹಾಕಬೇಕಾಗುತ್ತೆ, ಗೊತ್ತಾಯ್ತಾ? ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡು. ನಿಮ್ಮೆಲ್ಲರನ್ನು ಏನು ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವ್ರು ಬರೋಕ್ಕೆ ಡೆಲ್ಲಿಯಿಂದ ಇನ್ನೂ ಒಂದು ಮಂತ್ ಆಗುತ್ತೆ. ಆ ಒಂದು ತಿಂಗಳಲ್ಲಿ ನೀವು ನೋಡಬೇಕಾಗಿದ್ದ ನರ್ಕ ಎಲ್ಲ ನಾನು ತೋರಿಸ್ತೀನಿ, ನರ್ಕ ನರ್ಕ ತೋರಿಸ್ತೀನಿ. ಏನು ಮಾಡ್ತೀನಿ ನೋಡ್ತಾರೆ. ಜಾಸ್ತಿ ಮೆರಿತಾ ಇದ್ದೀರಲ್ಲ ನೀವೆಲ್ಲ, ನಿಮಗೋಸ್ಕರನೇ ಬಂದಿರೋದು ನಾನಿಲ್ಲಿ.
ಅಶ್ವಿನಿ ಪ್ಲೀಸ್ ಕಾಮ್.
ಹಾಂ ಹಾಂ ಬಂದೆ. ಏನು ರಾಕೇಶ್ ಇವಳು? ಥೂ, ಇವಳೇನು ಮನುಷ್ಯ? ಅಸಹ್ಯ ಆಗುತ್ತಲ್ಲ ಇವಳನ್ನ ನೋಡೋಕ್ಕೆ. ಅಲ್ಲ, ನಿಮ್ಮ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಆ ಮುದ್ಕನ ಮದುವೆಯಾಗಿ ಈ ಆಫೀಸಿಗೆ ಬಂದಿದ್ದಾಳಲ್ಲೋ, ಏನು ಬೇಕಾದರೂ ಮಾಡ್ತಾಳೆ, ಎಂಥ ಕ್ರಿಮಿನಲ್ಲೋ ಇವಳು. ಥೂ, ನಾಚಿಕೆ ಆಗ್ಬೇಕು ಇವಳು ಜನ್ಮಕ್ಕೆ. ಅಲ್ಲ, ಇವಳು ಇನ್ಮೇಲೆ ನಮಗೆ ಬಾಸಾ? ಅಯ್ಯೋ, ನಮ್ಮನ್ನಂತೂ ಸರ್ಯಾಗಿ ಬೆಂಡೆತ್ತಾಳೆ ಕಣೋ. ಅಲ್ಲ ರಾಕೇಶ್, ಇವಳು ಏನು ಬಾಸ್ ಸತ್ಯ ಹೇಳ್ಬಿಡೋಣ ನಾವು, ಅವ್ರಿಗೆ ಗೊತ್ತಿಲ್ಲ ಅನ್ಸತ್ತೆ ಇವಳು ನಿನ್ನ ಹೆಂಡತಿ ಅಂತ. ಏನು ಸತ್ಯ ಹೇಳೋಕ್ಕಾಗುತ್ತೆ ಭವ್ಯ, ಏನು ಹೇಳೋಕ್ಕಾಗುತ್ತೆ? ಥೂ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ, ತಲೆ ಕೆಟ್ಟು ಹೋಗ್ತಿದೆ. ಏನು ಸತ್ಯ ಹೇಳಿದ್ರೆ ಅವ್ರು ನಂಬ್ತಾರ? ಇವಳು ನಂಬೋ ಥರ ಬಿಡ್ತಾಳ? ಇವಳು ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ಕೊ ಬಂದಿದ್ದಾಳೆ ಅಂದರೆ ಅವಳಿಗೆ ಅವನಿಗೂ ಏನಾದರೂ ಒಂದು ಮಂಗ್ಬುದ್ಧಿ ಎರ್ಚ್ಬಿಟ್ಟೆ ಬಂದಿರ್ತಾಳೆ. ನಾವು ಏನು ಹೇಳಿದ್ರು ಅವಯ್ಯ ಕೇಳಲ್ಲ.
ಈ ಆಫೀಸಲ್ಲಿ ನಾನು ಅವಳನ್ನ ಬಾಸ್ ಬಾಸ್ ಅಂತ ಕರಿಬೇಕಾ? ಯಪ್ಪ, ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿತಿದೆ ನನಗೆ. ಥೂ, ಈ ಕೆಲಸನೂ ಬೇಡ, ಈ ಆಫೀಸ್ ಬೇಡ ಅನಿಸ್ತಿದೆ.
ನೋಡು ರಾಕೇಶ್, ಬಾಸ್ಗೆ ಇದೆಲ್ಲ ಗೊತ್ತಿಲ್ಲ. ಅವ್ರು ನಮ್ಮನ್ನೇ ನಂಬಿ ಆಫೀಸ್ ಬಿಟ್ಟು ಹೋಗ್ತಿದ್ದಾರೆ, ಅವಳನ್ನ ನಂಬಲ್ಲ. ನಾವು ಕೆಲಸ ಮಾಡಿ ಅವ್ರು ನಮ್ಮ ಮೇಲಿಟ್ಟರೆ ನಂಬಿಕೆ ನಾವು ಉಳಿಸ್ಕೋಬೇಕು. ಯಾಕಂದರೆ ಇವಳ ಕೈ ಕೆಳಗೆ ನಾವು ಹೇಗೆ ಕೆಲಸ ಮಾಡೋಕ್ಕಾಗುತ್ತೆ ನವ್ಯ? ಮಾಡಲೇಬೇಕು ನೇತ್ರ, ವಿಧಿ ಇಲ್ಲ, ಮಾಡಲೇಬೇಕು. ನಮ್ಮ ಬಾಸ್ ನಮ್ಮ ಮೇಲಿಟ್ಟರೆ ನಂಬಿಕೆ ನಾವು ಉಳಿಸ್ಕೋಬೇಕು. ಇನ್ನೂ ಅವಳು ಮದುವೆ ಆಗಿಲ್ಲ. ಮದುವೆಗೆ ಮುಂಚೆನೇ ನಮ್ಮ ಕೈಗೆ ಸಿಕ್ಕಿರೋದು ಒಳ್ಳೇದಾಯಿತು. ಯಾವುದೇ ಕಾರಣಕ್ಕೂ ಬಾಸ್ ಇವಳನ್ನ ಮದುವೆ ಆಗಬಾರ್ದು. ಇವಳು ನಿಜ ಬಣ್ಣ ಏನು ಅಂತ ನಾವು ಅವ್ರಿಗೆ ತೋರಿಸ್ಬೇಕು. ಇದು ನಮ್ಗೆ ಸಿಕ್ಕಿರೋ ಒಂದು ಒಳ್ಳೆಯ ಅವಕಾಶ ಅಂತ ಅಂದ್ಕೊಳ್ಳೋಣ. ನೀನು ಹೇಳ್ತಿರೋದೇನೋ ಸರಿ ನವ್ಯ, ಬಟ್ ಇದು ನಮ್ಮ ಕೈಲಿ ಆಗತ್ತಾ? ಯಾಕಾಗಲ್ಲ, ಎಲ್ಲ ಆಗುತ್ತೆ. ನಾವು ಆಗುತ್ತೆ ಅಂದ್ಕೊಂಡ್ರೆ ಖಂಡಿತ ಎಲ್ಲ ಆಗುತ್ತೆ. ನೀವೇನು ತಲೆ ಕೆಡ್ಸ್ಕೊಳ್ಳೋದು ಬೇಡ. ನಾವು ನವ್ಯ ಹೇಳ್ದಂಗೆ ಮಾಡೋಣ. ಅವಳು ನಿಜ ರೂಪ, ಅವಳ ದರಿದ್ರ ಬುದ್ಧಿ ಏನು ಅಂತ ಆ ಬಾಸ್ಗೆ ಗೊತ್ತಾಗೋ ಹಾಗೆ ಮಾಡೋಣ. ಹೇಗಿದ್ರು ಮದುವೆಗೆ ಮುಂಚೆನೇ ನಮ್ಮ ಕೈಗೆ ಸಿಕ್ಕಿದ್ದಾಳೆ. ಅವು ಯಾವುದೇ ಕಾರಣಕ್ಕೂ ಬಾಸ್ ಅವಳನ್ನ ಮದುವೆ ಆಗಬಾರ್ದು, ಹಾಗೆ ಮಾಡೋಣ.
ಅದೇನು ಮಾಡ್ತೀರೋ ಏನೋ. ಥೂ, ನನಗಂತೂ ಈ ಮುಖ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ. ಛೀ, ಸ್ವಲ್ಪ ನಾನು ಎಲ್ಲದೂ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ನೋಡು ನೇತ್ರ, ಟೆನ್ಷನ್ ಮಾಡ್ಕೋಬೇಡ, ಇಷ್ಟೊಂದು ತಲೆನೂ ಕೆಡ್ಸ್ಕೊಬೇಡ ಇದ್ರ ಬಗ್ಗೆ. ನಾವೆಲ್ಲ ಇದೀವಿ, ನೋಡ್ಕೊಳ್ಳೋಣ. ಅವಳು ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ. ನೀನೀಗ ಪ್ರೆಗ್ನೆಂಟು, ಸುಮ್ಮನೆ ಇಷ್ಟು ಸಣ್ಣ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡು ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೋಬೇಡ, ಅರ್ಥ ಆಯ್ತಾ? ಸರಿ ನವ್ಯ, ಆಯಿತು. ಅದೇನು ಮಾಡ್ತಾಳೋ ಮಾಡಲಿ, ಅವಳನ್ನ ಮಾತ್ರ ನಾವು ಸುಮ್ಮನೆ ಬಿಡೋದು ಬೇಡ. ಅವಳು ಒಂದಂದ್ರೆ ನಾವು ಒಂಬತ್ತು ಅಂದ್ರೆ ಅವಳಿಗೆ ಸರಿಯಾಗಿ ತಿರ್ಗಿಸ್ಕೊಡೋಣ. ಇಡಿಯಟ್ ಫೆಲೋ, ದರಿದ್ರದವಳು ಬಂದು ಬಂದು ನಮ್ಗೆ ಹೊಕ್ಕಳಿಸ್ಕೊಂಡು ನಮ್ಗೆ ಹಿಂಸೆ ಕೊಡ್ತಾ ಇದ್ದಾಳೆ. ನೋಡು ನೇತ್ರ, ಹೇಳಿದ್ದನ್ನೇ ಹೇಳ್ಬೇಕು ಮಾಡಬೇಡ. ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಹೋಗು ಆರಾಮಾಗಿ ಅದೇನು ಕೆಲಸ ನೋಡ್ಕೊ, ಅದೇನು ಮಾಡ್ತಾಳೋ ನೋಡೋಣ ಆಮೇಲೆ. ಸರಿ ಆಯಿತು. ಎಂಥ ಹಿಂಸಪ್ಪ ಇವಳು, ಥೂ. ಅಲ್ಲ, ಏನು ಮಾಡೋಕ್ಕೂ ಹೇಸೋದಿಲ್ವಲ್ಲ, ಒಂದು ಹುಡುಗಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನನಗಂತೂ ಇವಳನ್ನ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.